ಮಕ್ಕಳ, ಓ ಮಕ್ಕಳ, ಬರ್ರಿ, ಕಾಳು ತಿನ್ರಿ. ಕಾಳು ತಿಂದು ಚೆನ್ನಾಗಿ ಗುಂಡು ಗುಂಡಕ್ಕಾಗ್ರಿ ನೀವು. ಬಾ ಬಾ ಬಾ, ಕ ಕ ಕ ಕ ಕ ಕ ಕ ಬಾ ಬಾ, ಕ ಕ ಕ ಕ ಕ ಬಾ. ಓ, ಏನ್ರಿ ಅಲ್ಮೇಲಮ್ಮನವ್ರೆ, ನಿಮ್ಮ ಬಾತ್ಕೋಳಿಗಳನ್ನ ಬೆಳಗ್ಗೆ ಬೆಳಗ್ಗೆ ಆಟ ಆಡ್ಸ್ಕೊಂಡು ಕೂತ್ಕೊಂಡ್ಬಿಟ್ರಾ? ಬಾತ್ಕೋಳಿಗಳಂತಂದ್ರೆ ನಿಮಗೆ ತುಂಬಾ ಇಷ್ಟ ಅಲ್ವಾ? ಅದಕ್ಕೆ ಬಂದು ತಗೊಂಬಂದು ಸಾಕೊಂಡಿದ್ದೀರಾ. ನಮ್ಮನೆಯವರು ಇದ್ದಾರೆ, ಒಂದು ಕೋಳಿ ಸಾಕಕ್ಕೂ ಬಿಡಲ್ಲ. ಬರೀ ಬೆಕ್ಕಿನ ಕಾಟ ಅಂತ ಹೇಳ್ಬಿಟ್ಟು ನನಗೆ ಕೋಳಿ ಸಾಕ್ಬೇಡ ಅಂತ ಹೇಳಿದ್ದಾರೆ. ನೀವೇ ತುಂಬಾ ಪುಣ್ಯವಂತರು ನೋಡ್ರಿ, ಎಷ್ಟೊಂದು bathukoli ಸಾಕೊಂಡಿದ್ದೀರಾ ನೀವು. ಅಯ್ಯೋ ಹ್ಞೂ ಕಣ್ರಿ ಮುನಿಯಮ್ಮ, ನನಗೇನೋ bathukoli ಅಂತ ತಂದು ಸಾಕೋತಾ ಇದ್ದೀನ. ಈ ಬೆಕ್ಕು ನಾಯಿಗಳಿಂದ ಕಾಪಾಡ್ಕೊಳ್ಳೋದೇ ನಂದು ಮುಖ್ಯ ಜವಾಬ್ದಾರಿ ಆಗ್ಬಿಟ್ಟಿದೆ. ದಿನಾ ಚಾಲೆಂಜಿಂಗು ಕಣ್ರಿ ಮುನಿಯಮ್ಮ, ದಿನಾ ಚಾಲೆಂಜಿಂಗು. ಆ ಕಡೆ ಬೆಕ್ಕು ಬಂತು ಅಂತಂದ್ರೆ ಒಂದು ಕಲ್ಲು ಕೈನಲ್ಲಿ ಹಿಡ್ಕೊಂಡಿರ್ಬೇಕು, ಇಲ್ಲ ಒಂದು ಕೋಲ್ ತಗೊಂಡು ನಿಂತ್ಕೊಂಡಿರ್ಬೇಕು. ನಾನು ಬಾತುಕೋಳಿನ ರಕ್ಷಣೆ ಮಾಡ್ಕೊಳ್ಳೋಕೆ ಭಾಳ ಕಷ್ಟಪಡ್ತಾ ಇದ್ದೀನಿ. ನನಗೆ ಏನು ಮಾಡೋದು, bathukoli ಅಂತಂದ್ರೆ ತುಂಬಾ ಇಷ್ಟ ಅಲ್ವಾ, ಅದಕ್ಕೆ ಪಟ್ಟಣದಿಂದ ತಗೊಂಬಂದು ಸಾಕ್ತಾ ಇದ್ದೀನಿ ಕಣ್ರಿ ಮುನಿಯಮ್ಮ. ಅಯ್ಯೋ ಹೌದಾ? ಇರ್ಲಿ ಬಿಡ್ರಿ, ಹೇಗಾದ್ರೂ ಪರವಾಗಿಲ್ಲ, ನೀವು ಇಷ್ಟೊಂದು ಚೆನ್ನಾಗಿ ನೋಡ್ಕೋತಾ ಇದ್ದೀರಲ್ಲ, ಅದೇ ನನಗೆ ಖುಷಿ. ಆಯ್ತು, ನಾನು ಪುಟ್ಟರಂಗಜ್ಜಿ ಮನೆ ಕಡೆ ಹೊರಟಿದ್ನಾ, ಹಾಗೆ ನಿಮ್ಮನೆ ಮುಂದಾಸೆ ಹೋಗ್ಬೇಕಲ್ವಾ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಸರಿ, ಏನು ಅಡುಗೆ ಮಾಡಿದ್ರೆ ಹೇಳ್ರಿ. ಅಯ್ಯೋ, ವಿಶಾಲಕ್ಷಮ್ಮ ಸೊಪ್ಪು ಮಾಡ್ಕೊಂಡ್ ಬಂದಿದ್ರಾ? ಹಂಗೆ ಒಂದು ಐದಾರು ಕಟ್ಟು ಪಾಲಾಕು, ದಂಟಿನ ಸೊಪ್ಪು, ಆಮೇಲೆ ಬಸಳೆ ಸೊಪ್ಪು ಅದನ್ನೆಲ್ಲ ತಗೊಂಡ್ಬಂದಿದ್ರು. ಎಲ್ಲ ಒಂದು ಎರಡು ಕಟ್ಟು ತಗೊಂಡೆ. ಅದನ್ನೇ ಸಾಂಬಾರು ಮಾಡ್ಬೇಕು ಇವಾಗ. ಬೆಳಗ್ಗೆ ತಿಂಡಿ ಒಂಚೂರು ಪಲಾವ್ ಮಾಡ್ಕೊಂಡಿದ್ನಾ, ಪಲಾವ್ ಮಾಡ್ಕೊಂಡೆ ಇವಾಗ ಸೊಪ್ಪು ಸಾಂಬಾರು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೋಬೇಕು. ಬರ್ರಿ, ಊಟ ಮಾಡ್ಕೊಂಡು ಹೋಗ್ರಿ. ಅಯ್ಯೋ, ನಾನು ಊಟ ಮಾಡ್ಕೊಳ್ಳೋಣ ಅಂತಿದ್ದೆ, ಆದ್ರೆ ಏನು ಮಾಡೋದು, ಪುಟ್ರಂಗಜ್ಜಿ ಅವ್ರು ಬರಕ್ಕೆ ಹೇಳಿದ್ರು, ಅದಕ್ಕೆ ಒಂಚೂರು ಹೋಗ್ಬೇಕಾಗಿತ್ತು. ಇಲ್ಲಾಂದ್ರೆ ನಿಮ್ಮ ಮನೇಲಿ ಊಟ ಮಾಡ್ಕೊಂಡೆ ಪುಟ್ರಂಗಜ್ಜಿ ನೋಡಕ್ ಹೋಗ್ತಿದ್ದೆ. ಇರ್ಲಿ ಬಿಡ್ರಿ, ಇನ್ನೊಂದ್ಸರಿ ಬಂದಾಗ ಊಟ ಮಾಡಿದ್ರೆ ಆಯ್ತು. ನಾವೇನು ಬೇರೆ ಊರಿಗೆ ಏನಾದ್ರು ಹೋಗ್ತೀವಾ? ಇಲ್ಲ ಅಲ್ವಾ? ಇರ್ಲಿ ಬಿಡ್ರಿ, ಇನ್ನೊಂದ್ಸರಿ ಬಂದಾಗ ಊಟ ಮಾಡ್ಕೊಂಡು ಹೋಗ್ತೀನಿ. ಬರ್ತೀನಿ ಕಣ್ರಿ ಅಲ್ಮೇಲಮ್ಮ, ಟೈಮ್ ಆಯ್ತು. ಇವ್ರಿಗೆ ಮಾಡಕ್ಕೇನು ಕೆಲಸ ಇಲ್ವೇನಪ್ಪ, ಯಾವಾಗ ನೋಡಿದ್ರು ಇಸ್ಪೀಟ್ ಆಡ್ಕೊಂಡು ಇಲ್ಲೇ ಕೂತಿರ್ತಾರೆ, ಹೇಳೋರಿಲ್ಲ ಕೇಳೋರಿಲ್ಲ. ಇದಕ್ಕೆಲ್ಲ ಯಾವಾಗ ಕಡಿವಾಣ ಬೀಳುತ್ತೋ ಏನೋ, ನಂಗಂತೂ ಅರ್ಥನೇ ಆಗಲ್ಲ.
ಏನಮ್ಮ ಮುನಿಯಮ್ಮ, ಒಬ್ಬೊಬ್ಬಳೆ ನಿಂತ್ಕೊಂಡು ಮಾತಾಡ್ತಿದ್ಯಾ? ಏನು ಇಸ್ಪೀಟು ಗಿಸ್ಪೀಟು ಅಂತ ಏನು ಅಂತಿದ್ದೆ?
ಹೇ, ಇದೇನು ಕೊಟ್ರೆ ಶನ, ನಾನೆಲ್ಲಿ ಇಸ್ಪೀಟು ಅಂತಿದ್ದೆ? ಇಷ್ಟೊಂದು ಜನ ಅಂತ ಹೇಳ್ತಿದ್ನ, ಅದಕ್ಕೆ ನಿಮಗೆ ಇಸ್ಪೀಟು ಗಿಸ್ಪೀಟು ನಂಗೆ ಕೇಳಿಸೈತಷ್ಟೇ. ಏನಿಲ್ಲ, ನಾನು ಪುಟ್ಟರಂಗಜ್ಜಿ ಮನೆ ಹತ್ರ ಹೋಗ್ತಿದ್ನ, ಅದಕ್ಕೆ ಇಷ್ಟೊಂದು ಜನ ಅಂತ ಮಾತಾಡ್ಕೊಳ್ತಿದ್ದ. ಏನಿಲ್ಲ. ಸರಿ ಆಯ್ತಣ್ಣ, ಬರ್ತೀನಿ ನಾನು.
love, ನಿಂತ್ಕೊಳ್ಳಮ್ಮ ಅಲ್ಲಿ. ಓ, ಇಸ್ಪೀಟು ಏನು ಆಡ್ತವ್ರೆ ಅಂತ ಮಾತಾಡ್ಕೊಳ್ತಿದ್ದು ನನ್ನ ಕಿವಿಗೇನು ಬಿದ್ದಿಲ್ಲ ಅನ್ಕೊಂಡಿದ್ಯಾ? ಓಹೋ ಹೋ ಹೋ, ಕೆಲಸ ಬೇರೆ ಇಲ್ಲ ಅಂತ ಹೇಳ್ತಾಳೆ. ಅವರು ಇಷ್ಟ ಬಂದಿದ್ದು ಮಾಡ್ಕೊಂಡು ಬೀದಾಗಿರ್ತಾರೆ, ನಿಂಗೇನು ಕಷ್ಟ? ನಿನ್ನ ಕೆಲಸ ನೋಡ್ಕೊಂಡು ನೀನು ಹೋಗ್ಬೇಕಮ್ಮ. ಅವ್ರವ್ರ ಬಗ್ಗೆ ಮಾತಾಡೋಕೆ ಹೋಗ್ಬಾರ್ದು. ಓಹೋ ಹೋ ಹೋ ಹೋ, ಬುದ್ಧಿವಾದ ಹೇಳಕ್ ಬಂದ್ಬಿಟ್ಲು, ಬುದ್ಧಿವಾದನ. ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಗ್ಬೇಕು. ಇಲ್ಲವೆಲ್ಲ ಮಾತಾಡೋಕೆ ಹೋಗ್ಬಾರ್ದು.
ಹಿ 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 ಹಿ. ಆಯ್ತು ಆಯ್ತು ಕೊಟ್ರೇಶಣ್ಣ. ನಾನೇನು ಇಸ್ಪೀಟ್ ಬಗ್ಗೆ ಮಾತಾಡಲಿಲ್ಲ, ಆದ್ರೆ ನೀವೇ ಹೇಳ್ತಿದ್ದೀರಾ. ಆಯ್ತು ಬಿಡ್ರಿ, ಅವ್ರು ಹೆಂಗಾದ್ರೂ ಮಾಡ್ಕೊಂಡು ಕುತ್ಕೊಳ್ಳಿ. ನಾನು ಪುಟ್ಟರಂಗಜ್ಜಿ ಮನೆ ಹತ್ರ ಹೋಗ್ಬೇಕು. ಬರ್ತೀನಿ.
ಇವನೊಬ್ಬ ಕುಡ್ಕೊಂಬಂದು ಹೆಣ್ಮಕ್ಳ ಹತ್ರ ಜಗಳ ಮಾಡಕ್ ಬರ್ತಾನೆ. ಹಾ, ಇನ್ ಬಾಯಿಗಿಟ್ಟಾಕ.
ಏನಮ್ಮ ಇನ್ನು ಗುನು ಗುನು ಗುನುಗ್ತಾ ಇದೆಯಾ ಅತ್ಲಾಗೆ ಹೋಗೋದ್ ಬಿಟ್ಟು?
ಏನಿಲ್ಲ, ಹೋಗ್ ಬರ್ತೀನಿ ಅಂತಂದೆ. ಹ್ಞೂ.
ಮುನಿಯಮ್ಮ ಮುನಿ ಮುನಿ ಅಂತ ಮುನ್ಕೊಂಡು ಹೋಗ್ತಾ ಇದ್ದಾಳಮ್ಮ. ನಮ್ಮ ಕರಿಯಪ್ಪನವ್ರು ಎತ್ಲಾಗ ಹೋದ್ರು ಬೆಳಗ್ಗಿಂದ ಕಾಣಿಸ್ತಾನೆ ಇಲ್ವಲ್ಲ. ಆ ನಾನು ಕರಿಯಪ್ಪನವ್ರು ಹುಡ್ಕೊಂಡ್ ಬರಕ್ ಹೋಗಿ ಈ ಮುನಿಯಮ್ಮ ಸಿಕ್ಬಿಟ್ಟು ಅತ್ಲಾಗೆ. ಹ್ಞೂ, ನಡಿ, ಕರಿಯಪ್ಪನ ಹುಡ್ಕೊಂಡು ಹೋಗೋಣ.
ಅಯ್ಯೋ ಅದೇ ಇದೆ, ನೀವು ಕುತ್ಕೊಂಡ್ಬಿಟ್ರಿ. ಹಾಂ, ಯಾವತ್ತು ಕೂಡದೆ ಇದ್ದವರು ಯಾರಾದ್ರೂ ಬಂದ್ರೆ ಮಾತ್ರ ಈ ಥರ ಕೂತ್ಕೊಂಡು ಮಾತಾಡ್ತಿದ್ರಿ. ಹಾಂ, ಯಾರೂ ಇಲ್ಲ, ನೀವು ಒಬ್ಬರೇ ಕೂತ್ಕೊಂಡಿದ್ದೀರಾ. ಹಾಂ.
ಹ್ಞೂ ಕಣೆ ಶಿವಮ್ಮ, ಹಾಂ, ಆ ಮುನಿಯಮ್ಮ ಬರ್ತೀನಿ ಅಂತ ಹೇಳಿದ್ಲು 9 ಗಂಟೆಗೆ, ಹತ್ತುವರೆ ಆದ್ರೂ ಪತ್ತೆ ಇಲ್ಲ. ನೋಡಿ, ಅವಳಿಗೆ ಒಂಚೂರು ಜವಾಬ್ದಾರಿ ಏನಾರು ಐತೆ ಏನಂತ. ಹಾಂ, ಯಾವಾಗ ನೋಡಿದ್ರು ಹಂಗೆ ಮಾಡ್ತಾಳೆ ಅವಳು. ಹ್ಞೂ.
ಅಯ್ಯೋ ಅದೇ, ಇನ್ನೇನಿಲ್ಲ ಕಣತೆ, ಅಡುಗೆ ಪಡಿಗೆ ಮಾಡಿಟ್ಟು ಪಾತ್ರೆ ಗೀತ್ರೆ ಎಲ್ಲ ತೊಳೆದಿಟ್ಟು ಬರ್ತತ್ತ ಅಮ್ಮ ಯಾವಾಗ್ಲೂ. ಹಾಂ, ಇವಾಗಲೂ ಹಂಗೆ ಮಾಡಿರ್ಬೇಕು, ಅದಕ್ಕೆ ಒಂಚೂರು ಲೇಟ್ ಆಗುತ್ತೆ. ಹಾಂ, ಇರ್ಲಿ ಬಿಡ್ರಿ, ಬರ್ತೈತಿ ಇವಾಗ. ಹಾಂ.
ಅಯ್ಯ, ಅದಕ್ಕೆ ಇಷ್ಟೊತ್ತು ಬೇಕೆ? ಹಾಂ, ಅವಳೇನಿಲ್ಲ, ಹಾಂ, ಬಡ ಬಡ ಬೆಳಗ್ಗೆ ಬೇಗ ಎದ್ಬಿಟ್ಟು ಮುಂದ್ಗಡೆ ನೀರು ಹಾಕ್ಬಿಟ್ಟು ಕಸ ಮುಸ್ರೆ ಮಾಡಿ, ಹಾಂ, ದೇವ್ರ ದೀಪ ಹಚ್ಚಿ ಬುಡುಕಂತ ಬಂದ್ಬಿಡ್ತಾಳೆ ಅವಳು. ಇವತ್ತೇ ಹಿಂಗೆ ಮಾಡಿರೋದವಳು. ಹ್ಞೂ, ಎಲ್ಲ ಕುತ್ಕೊಳ್ಳಿ, ಅವಳು ಬರ್ತಾಳಲ್ಲ, ಒಂದೆರಡು ಮಾತಾಡ್ಬೇಕು. ಹಾಂ, ಕುತ್ಕೊಂಡು ನೀನು ಇಲ್ಲಿ. ಹ್ಞೂ.
ಅವ್ರ ಹತ್ರ ಏನು ಮಾತಾಡ್ಬೇಕತ್ತೆ ಹೇಳ್ರಿ ಒಂಚೂರು ನನಗೆ. ನಾನು ಒಂಚೂರು ತಿಳ್ಕೊಬೇಕು. ಹ್ಞೂ.
ಏ, ಏನಿಲ್ಲ ಕಣೆ ಶಿವಮ್ಮ. ಹ್ಞೂ, ಅವಳು ಒಂದು 200 ಸೇರು ಶೇಂಗಾ ಬೀಜ ತಂದವಳೆ, ಹಾಂ, ಬಿತ್ತಾನ ಅಂತ ಹೇಳ್ಬಿಟ್ಟು. ಹ್ಞೂ, ಹಂಗಾಗಿ ಎಲ್ಲಿಂದ ತಂದೆ, ಎಷ್ಟಾಯ್ತು, ಏನು ಎತ್ತ ಅಂತ ಒಂಚೂರು ತಿಳ್ಕೊಬೇಕಾಯ್ತು, ಅದಕ್ಕೆ ಬರ ಹೇಳಿದ್ದೆ. ಹ್ಞೂ, ನನ್ನ ಮಾತು ಅಂತಂದ್ರೆ ಅವಳಿಗೆ ವೇದವಾಕ್ಯ. ಹಂಗಾಗಿ ಎಲ್ಲ ಮಾಡಿ ಬರ್ತದಳ ಅತ್ಲಾಗೆ. ಒಂಚೂರು ತಡವಾಗಿ ನಿಜ. ಹಂಗಾಗಿ ತಿಳ್ಕೊಂಬನ ಅಂತ ಕೂತ್ಕೊಂಡಿದ್ದೀವಿ. ನಮ್ಮದು ನಮ್ಮದ ಇದಾವಲ್ಲ, ಹಾಂ ಹಾಂ, ಆ ಗುಡ್ಡದ ಪಕ್ಕ, ಅದಕ್ಕೆ ಶೇಂಗಾ ಬೀಜ ಹಾಕೋಣ ಅಂತ ಇದ್ದೀವಿ. ಹಾಂ, ಹಂಗಾಗಿ ತಿಳ್ಕೊಂಬನ ಅಂತ. ನೀನು ಒಳಗಡೆ ಬುಡುಕಂತ ಹೋಗ್ಬಿಟ್ಟಿಯ ಬಾಯಿಲಿ. ಹಾಂ, ಇಲ್ಲೇ ಇರೋಳು, ಬರ್ತಾಳೆ ಇವಾಗ.
ಪುಟ್ರಂಗಜ್ಜಿ, ಪುಟ್ರಂಗಜ್ಜಿ, ಈ ಕಡೆ ತಿರ್ಕೊಳ್ಳಿ. ಹಾಂ, ಇತ್ಲಾಗ ನಿಂತ್ಕೊಂಡು ನಾನು ನೋಡ್ರಿ ಇಲ್ಲಿ. ಹಾಂ.
ಆಗ್ಗಳ ಮುನಿಯಮ್ಮ, ಬಂದ್ಬಿಟ್ಟೇನೆ. ನಿಂತ್ಕೊಂಡಿದ್ದೆಲ್ಲ, ಕುತ್ಕೊಳ್ಳತ್ಲಾಗೆ. ಹಾಂ, ಎಷ್ಟು ದಿವಸ ಐತೆ ನೀನು ನೋಡಿ ಅತ್ಲಾಗೆ. ಹಾಂ, ಏನು ಕುಚಲ್ ಮನೆಗೆ ಕೃಷ್ಣ ಮನೆಗೆ ಬಂದೆ ಅತ್ಲಾಗೆ. ಹ್ಞೂ, ಕುತ್ಕ ಇಲ್ಲಿ. ಹಾಂ, ಒಂದೆರಡು ಮಾತಾಡೋಣ.
ಅಯ್ಯೋ, ಏನು ಮಾತಾಡೋಣ ಅಜ್ಜಿ ಅತ್ಲಾಗೆ. ಹಾಂ, ಹೆಂಗಿದ್ರು ಅದೇ ನಿನಗೆ ಹೇಳಿದ್ನಲ್ಲ ಶೇಂಗಾ ಬೀಜ ತರಕ್ ಹೋಗ್ಬೇಕು ಅಂತೇಳಿ. ಹೋಗಿ ನಮ್ಮ ಅತ್ಲಾಗೆ. ಹಾಂ, ನನಗೆ ಯಾಕೋ ಶೇಂಗಾ ಹಾಕೋದು ಬೇಡ ಅನ್ನಿಸ್ತತ್ಲಾಗೆ. ಅದಕ್ಕೆ ಬಟ್ಟೆ ಬಟ್ಟೆ ತಗೊಂಡು ಸಂತೆ ಗಿಂತೆ ಮಾಡ್ಕೊಂಡು ಬಂದೆ ಅತ್ಲಾಗೆ. ಶೇಂಗಾ ಹಾಕೋದು ಬೇಡ ಅಂತ ಮನ್ಸಾಗೈತೆ ಅತ್ಲಾಗೆ. ಅದಕ್ಕೆ ಆ ಮಂಗೆ ಶಾಪಿಂಗ್ ಮಾಡ್ಕೊಂಡು ಬಂದು ನಮ್ಮ ಅತ್ಲಾಗೆ. ಹ್ಞೂ, ಬೇರೆ ಏನಾರ ಮಾಡೋಣ ಅಂತ ಏನತ್ಲಾಗೆ. ಮೆಕ್ಕೆಜೋಳನ ಅಥವಾ ಬಿಳಿ ಜೋಳನ ಅದು ಮಾಡೋಣ ಅಂತ ಏನತ್ಲಾಗೆ. ಹ್ಞೂ.
ಅಯ್ಯ, ಹಂಗೆ ಬೇರೆ ಐತೆ. ನಾನು ಶೇಂಗಾ ಬೀಜ ತಂದೆ ಅನ್ನತ್ಲಾಗೆ, ಎಷ್ಟು ಸೇರು ತಂದೆ, ಏನು ಎತ್ತ ಅಂತ ತಿಳ್ಕೊಂಬ ಅಂತ ಕೇಳಕ್ಕೆ ಕರ್ಸ್ಕೊಂಡ ಮತ್ಲಾಗ ಹಂಗೆ. ನಾನು ಶೇಂಗಾ ಬೀಜನೇ ಹಾಕೋಣ ಅಂತಿದ್ದೆ ಅತ್ಲಾಗೆ. ನಾನು ನೀನು ಒಟ್ಟಿಗೆ ಹಾಕ್ಬೋದಾಗಿತ್ತು. ಏನು ಮಾಡ್ದೆ, ಹಿಂಗೆ ಆಗ್ಬಿಡುತ್ತಲಾಗೆ. ಮೆಕ್ಕೆಜೋಳ ಹಾಕ್ಬೇಕು ಅಂತ ಮನ್ಸು ಬದಲಾಯಿಸ್ಬಿಟ್ಟಿದೆ ಹಂಗಿದ್ರೆ, ಹೋಗ್ಲಿ ಬಿಡತ್ಲಾಗೆ. ಹ್ಞೂ.
ಅಯ್ಯೋ, ಅದಕ್ಕೆ ಯಾಕೆ ಬೇಜಾರಾಗ್ತೀಯ ಅಜ್ಜಿ? ಹಾಂ, ಶೇಂಗಾ ಬೀಜ ನನಗೆ ಇಷ್ಟ ಇಲ್ಲ. ಹ್ಞೂ, ನೀನು ಬೇಕಾದ್ರೆ ಹಾಕು, ಅದಕ್ಕೇನಂತೆ. ಹ್ಞೂ.
ಹಂಗೆ ಇನ್ನೊಂದು ವಿಚಾರ ಗೊತ್ತಾತೆ?
ಎಲ್ಲ ಏನೇ ಅದು? ಹಾಂ, ನನಗೆ ಗೊತ್ತಿಲ್ಲದಿರೋಂಥದ್ದು. ಹಾಂ, ಏನು ತಂದಿದೆ ಸಮಾಚಾರ ಹೇಳು.
ಅಲಮೇಲಮ್ಮ ಇದ್ದಾಳಲ್ಲ, ಮನ್ ತುಂಬಾ bathukoli ಸಾಕೊಂಡಿದ್ದಾಳೆ. bathukoli ಮರಿಗಳು ತಂದು ಚೆನ್ನಾಗಿ ಕಾಳು ಗೀಳು ಹಾಕೊಂಡು ನೀರು ಗೀರು ಕುಡಿಸ್ಕೊಂಡು ಒಳ್ಳೆ ಒಂದು 10-15 ಮರಿ bathukoli ಮರಿ ಸಾಕೊಂಡಿದ್ದಾಳೆ ಅತ್ಲಾಗೆ. ಅದ್ರಾಗೆ ಒಂದು ಬಾತ್ಕೋಳಿಗೆ ಚೆನ್ನಾಗಿ ದಪ್ಪ ಗಿಪ್ಪ ಆಯ್ತು ಅಂತಂದ್ರೆ ಒಂದು bathukoli ಮರಿಗೆ ಸುಮಾರು 300-400 ರೂಪಾಯಿಯಿಂದ ಕೊಟ್ಟು ಮಾರ್ತಾಳೆ ಅತ್ಲಾಗೆ. ವ್ಯಾಪಾರ ಶುರು ಮಾಡ್ಕೊಂಡಿದ್ದಾಳೆ ಅವಳು, bathukoli ವ್ಯಾಪಾರನ. ತರೋದು, ಚೆನ್ನಾಗಿ ಸಾಕೋದು, ಗುಂಡು ಗುಂಡಗೆ ಹಾಕ್ತಿದ್ದಂಗೆ ಒಂದು ಬಾತ್ಕೋಳಿನ 350ರಿಂದ 400 ರೂಪಾಯಿ ಹಂಗೆ ಮಾರ್ಕೊಂಬೋದು. ಹ್ಞೂ ಕಣತೆ, ನಾನು ಕೇಳಿದ್ದೀನಿ. ಅಲ್ಮೇಲಮ್ಮನವರು ಒಳ್ಳೆ bathukoli ಮರಿಗಳನ್ನ ಚೆನ್ನಾಗಿ ಸಾಕೋತಾ ಇದ್ದಾರೆ ಅಂತ ಹೇಳಿ ಹೇಳಿ ನಾನು. ಆದ್ರೆ ಮಾರ್ತಾರೆ ಇಲ್ವೋ ಗೊತ್ತಿಲ್ಲ, ಒಟ್ಟು ಪ್ರಾಣಿ ಪಕ್ಷಿಗಳು ಅಂತಂದ್ರೆ ಅವ್ರಿಗೆ ತುಂಬಾ ಇಷ್ಟ ಅಂತೆ. ಅದಕ್ಕೆ ತಂದು ಸಾಕೊಂಡಿದ್ದಾರೆ.
ಇಲ್ಲ, ಹೌದೇನೆ ಶಿವಮ್ಮ, ನಂಗೆ ಹೇಳೇ ಇಲ್ವಲ್ಲ ಅತ್ಲಾಗೆ. ಹಾಂ, ನೋಡಿ, ನಿಂಗೆ ಗೊತ್ತೈತೆ, ನನಗೆ ಗೊತ್ತಿಲ್ಲ. ಹಾಂ, ಈ ಮುನಿಯಮ್ಮ ತಂದು ಈ ಸುದ್ದಿನ ಹೇಳೋದು ನನಗೆ. ಹಾಂ ಹಾಂ, ನೋಡು, ನೀನು ಅಂಥದ್ದು ಯಾವ ಥರ ಒಂದು ಸಾಕಮತ್ತಾನೆ. ಹಾಂ, ಮೇಕೆನ ಕುರಿಮರಿನ ಅಂಥವು ಸಾಕತ್ತಾನೆ. ನಾವು ನೋಡು ತಂದಿದ್ದೀವಿ. ಹಾಂ, ನಮ್ಮ ರಂಗಜ್ಜ ಆ ಕುರಿಗಾಹಿ ಶೇಖರಪ್ಪ ಇದಾನಲ್ಲ, ಅವ್ರ ತಾಯಿ ಕುರಿ ಮೇಕೆ ಮರಿಗಳನ್ನ ತಂದು ಸಾಕ್ತಿದಾರೆ ಅತ್ಲಾಗೆ. ಹಾಂ, ಬ್ಲಾಕಿ ಮಿಲ್ಕಿ ಅಂತಪ್ಪ ಅವ ಹೆಸರು. ಹಾಂ, ನಮ್ಮ Malnad Maga ಎಂತ ನನ್ನ ಮಗ, ಅವನು ಇಟ್ಟಿರೋದು. ಹ್ಞೂ, ಬ್ಲಾಕಿ ಮಿಲ್ಕಿ ಅಂತೆ. ಕೆಲವೊಂದ್ಸರಿ ಅವರು ಸೊಪ್ಪು ಸದೆ ತರದೆ ಹೋದಾಗ ನಾವೇ ತಂದು ಹಾಕೊಂಡು ಮುಸ್ರೆ ಗಿಸ್ರೆ ಕುಡಿಸ್ಕೊಂಡು ಅತ್ಲಾಗೆ ಸೊಪ್ಪು ಗಿಪ್ಪು ಹಾಕೊಂಡು ಅದೇನೋ ಮೆಕ್ಕೆಜೋಳದ್ದು ಕಾಳುಗಳು ಹಾಕೊಂಡು ಹೆಂಗ ಮೇಯಿಸ್ತಿದೀವ ಅತ್ಲಾಗೆ. ಹ್ಞೂ, ನೀನು ಬೇಕಾರೆ ಅಂಥದ್ದು ಯಾವ್ದಾರ ಒಂದು ಮಾಡ್ಕೋಬೇಕು. ಹ್ಞೂ, ಕೃಷಿ ಜೊತೆಗೆ ಅಂಥದ್ದು ಮಾಡ್ಕೊಂಡ್ರೆ ಅನುಕೂಲ. ಹ್ಞೂ.
ಹ್ಞೂ, ಸರಿ ಬಿಡತ್ಲಾಗೆ. ನಾನು ಅತ್ಲಾಗೆ ಕುರಿನ ಮೇಕೆ ಮರಿನ ಅತ್ಲಾಗೆ ಕೋಳಿಗಳನ್ನ ತಂದು ಸಾಕಂತೀನಿ ಅತ್ಲಾಗೆ. ಕೋಳಿ ಅಂತಂದ್ರೆ ಮಾಮೂಲಿ ಕೋಳಿಗಳೆಲ್ಲ, ಟರ್ಕಿ ಕೋಳಿಗಳನ್ನ ತಂದು ಸಾಕಿ ನಾನು ಮಾರ್ಕೊಂತೀನಿ ಅತ್ಲಾಗೆ. ನಾವು ಹಿಂಗೆ ಇದ್ರೆ ಆಗಲ್ಲ. ಏನಾನ ಒಂದು ಸಾಕೊಂಡು ನಾವು ಒಂಚೂರು ಚೆನ್ನಾಗಿ ಆಗ್ಬೇಕು ಅತ್ಲಾಗೆ. ಆವಾಗಲೇ ನಮ್ಮನ್ನ ಜನ ಗುರ್ಸೋದು. ಇಲ್ಲಿಂದ್ರೆ ಇಲ್ಲ.
ಹಾಂ, ನೋಡ್ರಿ, ನೀವು ಮುಖ್ಯ ಉದ್ಯೋಗ ಜೊತೆಗೆ ವರ್ಷದ ಕೂಳ್ ಜೊತೆ ಹರ್ಷದ ಕೂಳು ಬೇಕು ಅನ್ನಂಗೆ ಸೈಡ್ ಬಿಸ್ನೆಸ್ಸು ಏನಾದರೂ ಬೇಕು. ಹ್ಞೂ, ನೀವು ಏನಾದರೂ ಒಂದು ಶುರು ಹಚ್ಕೊಳ್ರಿ. ಹಾಂ, ಹಾಗೆ ಇನ್ನು Malnad Maga YouTube ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗ್ರಿ. ಹಾಂ, ವಿಡಿಯೋ ಇಷ್ಟ ಆದರೆ Share ಮಾಡಿರಿ, like ಮಾಡಿರಿ, comment ಮಾಡಿರಿ. ಹ್ಞೂ.